Sankranti ಹಬ್ಬಕ್ಕೆ ನಮ್ಮನೇಲಿ ಈ ರೀತಿ ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ಲ? ನಿಮ್ಮ ಮನೇಲಿ ಯಾವ ರೀತಿ ರಂಗೋಲಿ ಹಾಕಿದ್ದೀರ ಅಂತ ಕಮೆಂಟ್ ಮಾಡಿ.
ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರೋಂಥ ಚಿಲ್ಕ ಅವರೆಕಾಳು ಕಿಚಡಿ, ಚಿಲ್ಕ ಅವರೆಕಾಳು ಕಿಚಡಿ, ಕೋಸಂಬರಿ ಮತ್ತು ಸ್ವೀಟ್ ಪೊಂಗಲ್ ಇವತ್ತು ನಾನು Sankranti ಹಬ್ಬಕ್ಕೆ ಮಾಡುವಂಥ ಸಿಂಪಲ್ ಅಡುಗೆ.
ಚೆನ್ನಾಗಿ ರಂಗೋಲಿ ಹಾಕ್ಕೊಂಡು ಸ್ಪೆಷಲಾಗಿ ಎಲ್ಲ ಅಡುಗೆ ಮಾಡಿಕೊಂಡು ನಾನಿವತ್ತೆಲ್ಲ ಏನಕ್ಕೆ ಅಳ್ತಿದ್ದೆ ಅನ್ನೋದನ್ನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಏನಕ್ಕೆ ಅತ್ತೆ ಅನ್ನೋದು ನಿಮಗೆ ಮುಂದೆ ಗೊತ್ತಾಗುತ್ತೆ.
ಹಾಯ್, ನಮಸ್ತೆ, welcome back to Prithvi family. ನಾನು ನಿಮ್ಮ ಪೃಥ್ವಿ ಸುನೀಲ್. ಎಲ್ರಿಗೂ ಮಕರ Sankranti ಹಬ್ಬದ ಶುಭಾಶಯಗಳು. ಇವತ್ತು ಹಬ್ಬ ಅಂತ ಚೆನ್ನ ತಲೆಗೆ ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟಿದ್ದೀನಿ, ಸ್ನಾನ ಮಾಡ್ಕೊಳ್ಳೋಣ ಅಂದ್ಕೊಂಡು. ಅದಕ್ಕೆ ಮುಂಚೆ ಮನೆ ಒರೆಸಿ ಆಚೆಲ್ಲ ಬಾಗಿಲು ತೊಳೆದು ರಂಗೋಲಿ ಹಾಕಿ ಕೆಲಸ ಶುರು ಮಾಡ್ಕೊಳ್ಳೋಣ.
ಸರಿ, ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡು ನಾಲ್ಕೂವರೆಗೆ ಎದ್ದೆ. ಎದ್ದು ಮುಖ ಎಲ್ಲ ತೊಳೆದು ನೀರನ್ನ ಬಿಸಿ ಮಾಡ್ಕೊಂಡು ನೀರು ಕುಡಿದು ಎಣ್ಣೆನ ಬಿಸಿ ಮಾಡಿಕೊಂಡೆ. ಬಿಸಿ ಮಾಡ್ಕೊಂಡು ತಲೆಗೆಲ್ಲ ಹಚ್ಕೊಂಡು ಕಸ ಗುಡ್ಸೋಣ ಅಂದ್ಕೊಂಡು ಬಂದು ಬೇಗ ಮಾ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಚಳಿ ಎದ್ದೇಳೋಕ್ಕಾಗಲ್ಲ, ಆದರೂ ನಮ್ಮ ಕೆಲಸಗಳು ಮಾಡ್ಕೊಳ್ಳೇಬೇಕಲ್ಲ, ಎದ್ದೇಳಲೇಬೇಕು. ಕಸ ಗುಡಿಸ್ಕೊಂಡಿದ್ದಾಯಿತು, ಬಾಗಿಲು ತೊಳ್ಕೊಂಡು ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಾ ಇದ್ದೀನಿ. ಬಾಗಿಲಿಗೆ ತಾಮ್ರ ಚಂಬಲ್ಲಿ ನೀರನ್ನ ಹಾಕೋಬೇಕು ಅಂತ ಹೇಳ್ತಾರೆ. ಅದಕ್ಕೆ ನೈಟೇ ಅದಕ್ಕೆ ನೀರು ತುಂಬಿಸಿ ನೀರನ್ನು ಈಗ ಹೊಸ್ಲಿಗೆ ಹಾಕ್ಕೊಂಡು ತೊಳ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಂತರ ರಂಗೋಲಿ ಹಾಕೋಣ ಅಂತ ಹಾಕೋತಾ ಇದ್ದೀನಿ. ನನ್ನ ಮಗಳು ರಾತ್ರಿಯೇ ಹೇಳಿದ್ಲು, ಅಮ್ಮ ದೊಡ್ಡದಾಗಿ ರಂಗೋಲಿ ಹಾಕೋಣ, ಆಮೇಲೆ ಬಣ್ಣ ತುಂಬೋಣ ಅಂತ ಹೇಳಿದ್ಲು. ಇಷ್ಟು ಈಗ ಬಿಡಿಸ್ತಿರೋ ರಂಗೋಲಿಗೆ ಬಣ್ಣ ಹಾಕೋದೇ ಟೈಮ್ ಹಿಡಿಯುತ್ತೆ. ಅವಳು ಕೆಳಗಡೆನೂ ಹೋಗಿ ಅಲ್ಲೂ ಕೂಡ ಎಲ್ಲ ತೊಳೆದು ಬ ರಂಗೋಲಿ ಹಾಕಿ ಬಣ್ಣ ಹಾಕೋಣ ಅಂತ ಹೇಳ್ತಿದ್ದಾಳೆ. ಸೊ ನಮಗೆ ಟೈಮ್ ಇಲ್ಲ, ಇಲ್ಲ ಮಗಳೇ ಹಾಕಲ್ಲ ಅಂತ ಹೇಳಿದ್ದೆ. ನಾನು ಬೆಳಗ್ಗೆ ಬೇಗ ಎದ್ದು ನಿಮ್ಗೆ ಹೆಲ್ಪ್ ಮಾಡಿಕೊಡ್ತೀನಿ ಅಮ್ಮ ಅಂತ ಹೇಳಿದ್ಲು. ಚಳೀಲಿ ನಮಗೆ ಎದ್ದೇಳೋಕ್ಕಾಗಲ್ಲ, ಪಾಪ ಮಕ್ಳು ಹೆಂಗೆ ಹೇಳ್ತವೆ. ಅವಳು ಆಗಲ್ಲ ಎದ್ದರೆ ಮಾಡ್ತಾಳೆ, ಅಂದರೆ ಬಣ್ಣ ತುಂಬೋ ಕೆಲಸಗಳೆಲ್ಲ ಮಾಡ್ತಾಳೆ. ನನ್ನ ಕೈಲಾದಷ್ಟು ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಫಂಕ್ಷನ್ಗೆ ಹೋಗಬೇಕಿತ್ತು, ಹಾಗಾಗಿ ಬೇಗ ಬೇಗ ಮಾಡಿಕೊಂಡೆ. ಫೈನಲಾಗಿ ರಂಗೋಲಿ ಹಾಕಾಯಿತು, ಬಣ್ಣನೂ ಕೂಡ ತುಂಬ ಆಯಿತು. ನೋಡಿ, ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡಿದ್ದೀನಿ, ಬಣ್ಣ ತುಂಬ್ಕೊಂಡಿದ್ದೀನಿ. ಹೇಗೆ ಬಂದಿದೆ ರಂಗೋಲಿ ಅಂತ ನಮಗೆ ಕಮೆಂಟ್ ಮಾಡಿ. ನಿಮ್ಮ ಮನೇಲಿ Sankranti ಹಬ್ಬಕ್ಕೆ ಯಾವ ರೀತಿ ರಂಗೋಲಿ ಹಾಕಿದ್ದೀರಾ, ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನಮಗೆ ಕಮೆಂಟ್ ಮಾಡಿ. ಅದೇ ರೀತಿ ಹೊರಗಡೆ ಎಲ್ಲ ಆಯಿತು, ಈಗ ಒಳಗಡೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಬ ಒರೆಸ್ಕೊಂಡು ಈಗ ಸ್ನಾನ ಮಾಡಿ ಆಯಿತು. ಮಕ್ಕಳು ಕೂಡ ಎದ್ದರು, ಅವರು ಕೂಡ ಸ್ನಾನ ಮಾಡಿ ಮುಗಿಸಿ ಆಯಿತು.
ಇದು ಅಲ್ಲ ಅಲ್ಲ, ಅದು ಅದು
ಎಲ್ಲರೂ ಕೂಡ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿದ್ರು. ನಮ್ಮ ಮನೆಯವರೆಲ್ಲ ಪೂಜೆ ಮಾಡಿ ಪೂಜೆ ಮುಗಿಸ್ಕೊಂಡು ಬೇಗ ಬೇಗ ಫಂಕ್ಷನ್ಗೆ ಹೊರಡೋಣ ಅಂತ ಹೋದ್ವಿ. ಫಂಕ್ಷನ್ಗೆ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಫೋಟೋ ಗೀಟೋ ಎಲ್ಲ ತಕ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿಬಿಡ್ತು. ನನ್ನ ಮಗಳು ಎಳ್ಳು ಬೀರು ಬೀರಬೇಕು ಅಂತ ಏನು ಅರ್ಜೆಂಟ್ ಮಾಡ್ತಾಯಿದ್ಲು, ಸರಿ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಆಗ ಎಲ್ಲನೂ ಹುರ್ಕೊಂಡೆ. ಕಡಲೆ ಬೀಜ ನೆನ್ನೆನೂ ಹುರಿದಿಟ್ಕೊಂಡಿದ್ದೆ. ನಾ ಎಳ್ಳು ಮತ್ತು ಕಡಲೆನ ಹುರ್ಕೊಂಡಿರಲಿಲ್ಲ, ಅದನ್ನು ಕೂಡ ಹುರ್ಕೊಂಡು ಎಲ್ಲವನ್ನು ಪಾತ್ರೆಗೆ ಸೇರಿಸ್ಕೊಳ್ಳೋಣ ಅಂತ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲ ಮತ್ತು ಕೊಬ್ಬರಿನ ಕೂಡ ಹಾಕೋತಾ ಇದ್ದೀನಿ. ಈ ಸರಿ ಎಳ್ಳು ಬೆಲ್ಲ ಮಾಡೋದು ಕಡಿಮೆನೇ, ಯಾವಾಗಲೂ ಜಾಸ್ತಿ ಮಾಡ್ಕೋತಿದ್ದೆ. ಈ ಸರಿ ಮಾಡ್ಕೊಳ್ಳಿಲ್ಲ, ನನಗೂ ಸ್ವಲ್ಪ ಹುಷಾರಿಲ್ಲ ಅಂತ ಕಡಿಮೆನೇ ಮಾಡ್ಕೊಂಡಿದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಕಡಲೆನ ಹುರಿಯೋದೇ ಇಲ್ಲ, ಹಾಗೇ ಹಾಕ್ಬಿಡ್ತಾರೆ. ಎಲ್ಲವೂ ಕೂಡ ಕ್ರಿಸ್ಪಿಯಾಗಿರುತ್ತೆ, ಪ್ರತಿಯೊಂದನ್ನು ಕೂಡ ಹುರ್ಕೊಂಡಿರ್ತೀವಿ. ಬೆಲ್ಲ ಕೋ ಬೆಲ್ಲ ಬಿಸಿಲಿಗೆ ಅದು ಕೂಡ ಒಣಗಿಸಿಟ್ಟಿರೋದ್ರಿಂದ ಅದು ಕ್ರಿಸ್ಪಿ ಇರುತ್ತೆ, ಕೊಬ್ಬರಿನೂ ಕ ಕ್ರಿಸ್ಪಿ ಇರುತ್ತೆ, ಕಡಲೆ ಬೀಜ ಎಳ್ಳು ಎಲ್ಲವೂ ಕೂಡ ಕ್ರಿಸ್ಪಿ ಇರುತ್ತೆ. ಕಡಲೆ ಹಾಗೇನೆ ಹಸಿದೆ ಹಾಕೋದ್ರಿಂದ ಕ್ರಿಸ್ಪಿನೆಸ್ ಹೋಗ್ಬಿಡುತ್ತೆ. ಅದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕೋದ್ರಿಂದ ಅದ್ರದ್ದು ಕ್ರಿಸ್ಪಿನೆಸ್ ಇರೋದ್ರಿಂದ ಇರುತ್ತೆ. ಆಮೇಲೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಎಳ್ಳು ಬೆಲ್ಲ ಕೂಡ ರೆಡಿ ಆಯಿತು. ನನ್ನ ಮಗ ಕಬ್ಬನ್ನೆಲ್ಲ ಕಟ್ ಮಾಡಿಕೊಟ್ಟ. ನಾನು ನನ್ನ ಮಗಳಿಬ್ಬರು ಸೇರಿಕೊಂಡು ಬೇಗ ಬೇಗ ಪ್ಯಾಕ್ ಮಾಡ್ಕೊಂಡ್ವಿ. ಪ್ಯಾಕ್ ಮಾಡಿಕೊಂಡು ನಂತರ ಅವಳು ಎಳ್ಳು ಬೀರು ಬೀರೋದಕ್ಕೆ ಏನೇನು ರೆಡಿ ಮಾಡ್ಕೋಬೇಕು ಎಲ್ಲ ರೀತಿ ರೆಡಿ ಮಾಡ್ಕೊಂಡಾಯಿತು. ನನ್ನ ಮಗಳು ಕೂಡ ಎಳ್ಳು ಬೆಲ್ಲ ಬೀರೋದಕ್ಕೆ ರೆಡಿ ಆದಳು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ನನಗೆ ಯಾಕೋ ಇವತ್ತು ತುಂಬಾ ಬೇಜಾರಾಯಿತು. ಬೇಜಾರಿಗೆ ಸಖತ್ತು ಹತ್ಬಿಟ್ಟೆ.
ಡೋರಾಣಿ ಡೋರಾಣಿ ಸಿಕ್ಕಾಪಟ್ಟೆ ಡೋ ಮಾಡ್ತಾಳೆ, ನಂಬೇಡಿ ನಂಬೇಡಿ.
ಎಲ್ಲ ನಾನು ಅಳ್ತಾ ಇದ್ದೀನಿ ಬೇಜಾರು ಮಾಡ್ಕೊಂಡು ಅಂತ ಅಂದ್ಕೊಬಿಟ್ರಾ? ಇಲ್ಲ, ಸ್ವಲ್ಪ ಡೌ ಮಾಡಿದೆ ಅಷ್ಟೆ. ಈಗ ಚಿಲ್ಕ ಅವರೆಕಾಳು ಕಿಚಡಿ ಮಾಡೋಣ ಅಂತೇಳಿ ಇಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಮತ್ತು ಒಂದು ಇಂಚಷ್ಟು ಚಕ್ಕೆ, ಒಂದು ಎರಡು ಲವಂಗ ಇಷ್ಟನ್ನು ಕೂಡ ಜಾರಿಗೆ ಸೇರಿಸ್ಕೋಬೇಕು. ಅದ್ರ ಜೊತೆ ಇಲ್ಲಿ ಒಂದು ಎರಡು ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ ಮತ್ತು ಒಂದು ಸ್ಪೂನಷ್ಟು ಕಾಳು ಮೆಣಸನ್ನು ಕೂಡ ತೊಗೊಂಡಿದ್ದೀನಿ. ಅದನ್ನು ಕೂಡ ಜಾರಿಗೆ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ನೈಸಾಗಿ ರುಬ್ಕೋಬೇಕು. ಆ ರುಬ್ಬೋ ಗ್ಯಾಪಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆನ ಜಾಸ್ತಿ ಹಾಕ್ಕೋಬೇಕಾಗುತ್ತೆ ಕಿಚಡಿಗೆ. ನಂತರ ಎಲ್ಲ ಸ್ಪೈಸಸ್ಗಳೇನಿದೆ ಅದೆಲ್ಲವನ್ನು ಕೂಡ ಸೇರಿಸ್ಕೋಬೇಕಾಗುತ್ತೆ. ಸ್ಪೈಸಸ್ ಎಲ್ಲನೂ ಸೇರಿಸ್ಕೊಂಡು ಸ್ವಲ್ಪ ಒಂದು ಎರಡು ಸೆಕೆಂಡು ಹಾಗೆ ಜಸ್ಟು ಹಿಂಗೆ ರೋಸ್ಟ್ ಮಾಡ್ಕೋಬೇಕು. ನಂತರ ಕಟ್ ಮಾಡಿಟ್ಕೊಂಡಂಥ ಈರುಳ್ಳಿನ ಸೇರಿಸ್ಕೋಬೇಕು. ಈ ಈರುಳ್ಳಿ ಇದೆಯಲ್ಲ, ಎಂಥವ್ರ ಕಣ್ಣಲ್ಲೂ ನೀರು ತರಿಸ್ಕೊಡುತ್ತೆ, ಭಾರಿ ಡೇಂಜರ್ ಈ ಈರುಳ್ಳಿ. ಈಗ ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಆದಷ್ಟು ಲೈಟ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ಕೋಬೇಕು. ಫ್ರೈ ಆಗೋಷ್ಟರಲ್ಲಿ ಪಕ್ಕದಲ್ಲಿ ಒಂದು ಲೋಟ ಅಕ್ಕಿ ಮತ್ತು ಒಂದು ಲೋಟ ಹೆಸರು ಬೇಳೆನ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೊಂಡು ನಂತರ ಒಂದು ಲೋಟ ಅಕ್ಕಿಯನ್ನು ಸೇರಿಸ್ಕೊಂಡು, ಯಾವ ಲೋಟದಲ್ಲಿ ಹೆಸರು ಬೇಳೆ ಹಾಕ್ಕೊಂಡಿರ್ತೀವಿ ಅದೇ ಲೋಟದಲ್ಲಿ ಅಕ್ಕಿಯನ್ನು ಸೇರಿಸ್ಕೊಂಡು ಅದ್ರ ಎರಡರಷ್ಟು ನೀರನ್ನು ಹಾಕ್ಕೊಂಡು ವಿಷಲ್ ಹೊಡ್ಸ್ಕೋಬೇಕು. ಟೈಮ್ ಇರಲಿಲ್ಲ, ಹಾಗಾಗಿ ಬೇಗ ಬೇಗ ವೀಡಿಯೋನ ತೋರಿಸ್ತಾ ಇದ್ದೀನಿ. ನಾನು ಏನೇನು ಹಾಕ್ಕೊಂಡಿದ್ದೀನಿ ನೋಡಿಕೊಂಡು ಮಾಡ್ಕೊಳ್ಳಿ ನೀವು. ಅಂದರೆ ಊಟಕ್ಕೆ ಟೈಮ್ ಆಗಿಬಿಟ್ಟಿತ್ತು, ಮಕ್ಕಳು ಕೂಡ ಹಸಿವಾಗ್ತಿತ್ತು ಅಂತ ಹೇಳಿದ್ರು, ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವೀಟ್ ಪೊಂಗಲ್ಗೆ ರೆಡಿ ಮಾಡ್ಕೊಳ್ಳೋಣ. ಒಲೆ ಮೇಲೆ ಪಾತ್ರೆ ಇಟ್ಟು ತುಪ್ಪ ಹಾಕಿ, ತುಪ್ಪ ಬಿಸಿ ಆದ ನಂತರ ಗೋಡಂಬಿ ಮತ್ತು ದ್ರಾಕ್ಷಿನ ಹುರ್ಕೊಂಡು ನಂತರ ಇಲ್ಲಿ ನಾನು ವಿಶಿಲ್ ಹೊಡ್ಸ್ಕೊಂಡಂಥ ಬೇಳೆ ಮತ್ತು ಅನ್ನ ಇವೆರಡನ್ನು ಕೂಡ ಸೇರಿಸ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಇಲ್ಲಿ ಪಕ್ಕದಲ್ಲಿ ನಾನು ಬೆಲ್ಲನ ಕರ್ಗಕ್ಕೆ ಇಟ್ಕೊಂಡಿದ್ದೆ. ಆ ಕರ್ಗಿರೋ ಬೆಲ್ಲನೂ ಕೂಡ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಇಲ್ಲಿ ಕೆಲವರು ಹಾಲು ಹಾಕಿ ಮಾಡ್ತಾರೆ, ಹಾಲು ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಹಾಲು ಹಾಕಲಿಲ್ಲ, ಹಾಗೇ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ನಂತರ ಇಲ್ಲಿ ಕರಗಿಸಿ ಇಟ್ಕೊಂಡ್ರಂಥ ಬೆಲ್ಲ ಇದೆಯಲ್ಲ, ಆ ಬೆಲ್ಲ ಸೋಸ್ಕೋಬೇಕು. ಈ ಪಕ್ಕದಲ್ಲಿ ಪಲಾವು ಕೂಡ ಕೈ ಆಡಿಸ್ಕೊತಾ ಇದ್ದೀನಿ. ಮೂರು ಒಲೆಯಲ್ಲೂ ಮೂರು ಮೂರು ಐಟಮ್ಸ್ಗಳು ಆಗ್ತಾಯಿದೆ. ಬೆಲ್ಲ ನಿಮಗೆ ಎಷ್ಟು ಬೇಕಷ್ಟು ರುಚಿ ನೋಡಿಕೊಂಡು ಬೆಲ್ಲನ ಸೇರಿಸ್ಕೊಳ್ಳಿ. ಬೆಲ್ಲ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಜಾಸ್ತಿ ಆಯಿತು. ಏನಾಗಲ್ಲ, ಹೆಸರು ಬೇಳೆ ಇರುತ್ತಲ್ಲ, ಅದು ನೀರಿನ ಅಂಶ ಎಲ್ಲ ಹೀರ್ಕೊಬಿಡುತ್ತೆ, ಗಟ್ಟಿಯಾಗುತ್ತೆ. ನಂತರ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಈರುಳ್ಳಿ ಕೂಡ ಚೆನ್ನಾಗಿ ಲೈಟ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಆಗಿದೆ. ಕಿಚಡಿಗೆ ಈ ರೀತಿ ಇರಬೇಕು. ನಂತರ ಮೂರು ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಂತರ ಎಲ್ಲನೂ ಚೆನ್ನಾಗಿ ಎಣ್ಣೆಲಿ ಹುರ್ಕೋಬೇಕು. ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇಲ್ಲಿ ನಾನು ದೊಡ್ಡ ಬೌಲಲ್ಲಿ ಕಾಳನ್ನ ತೊಗೊಂಡಿದ್ದೇನೆ, ಚಿಲ್ಕೋರೆ ಕಾಳು. ಅಷ್ಟೆಲ್ಲವನ್ನು ಪೂರ್ತಿ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಅಗಲು ಅನ್ನಕ್ಕೆ ಒಂದು ಕಾಳು ಸಿಗಬೇಕು, ಅಷ್ಟು ಹಾಕೋಬೇಕು. ಚಿಲ್ಕ ಅವರೆಕಾಳು ಕಿಚಡಿ ಅಂದ್ರೇ ಇಲ್ಲಿ ಚಿಲ್ಕ ಅವರೆಕಾಳು ಜಾಸ್ತಿ ಇರಬೇಕು, ಹಾಗಾಗಿ ನಾನು ಜಾಸ್ತಿ ಸುರ್ಕೊಂಡು ಸೇರಿಸ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿ, ಒಂದು ಸ್ಪೂನಷ್ಟು ಜೀರಿಗೆ ಪುಡಿ, ಮತ್ತು ನಿಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಇಲ್ಲಿ ಅಚ್ಚ ಖಾರದ ಪುಡಿಯನ್ನು ನಾವು ಸೇರಿಸ್ಕೊಬೇಕು. ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ನೀವು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಎಲ್ಲವನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು.
ಪೊಂಗಲ್ ಮಾಡಬೇಕಾದ್ರೆ ಉರಿ ಜಾಸ್ತಿ ಕೊಡಬಾರ್ದು, ಸೀದ್ಬಿಡುತ್ತೆ. ಸಣ್ಣ ಉರಿಲೇ ಎಲ್ಲ ಮಾಡ್ಕೋತಾ ಇದ್ದೀನಿ. ನಂತರ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಎಲ್ಲನೂ ಕುಕ್ಕರ್ಗೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿ ಕಿಚಡಿ ರೆಡಿಯಾಗುತ್ತೆ. ಈಗ ಪೊಂಗಲ್ಗೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ ಅಂತ ಬಿಟ್ಟಿದ್ದೀನಿ. ಈಗ ಕಟ್ ಮಾಡಿಟ್ಕೊಂಡಿರೋಂಥ ಟೊಮೆಟೊನ ಪಲಾವ್ಗೆ ಸೇರಿಸ್ಕೊಂಡಿದ್ದೀನಿ, ಅಂದರೆ ಕಿಚಡಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಡೋ ರೀತಿಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇಲ್ಲಿ ಪುದೀನ ಮತ್ತು ಸಾಂಬಾರು ಎರಡನ್ನೂ ಕೂಡ ಒಟ್ಟಿಗೆ ತೊಳ್ಕೊಂಡು ಒಟ್ಟಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂಗೆ ಟೈಮ್ ಇರಲಿಲ್ಲ, ಹಾಗಾಗಿ ನಿಮಗೆ ಒಂದೊಂದಾಗಿ ಏನೇನು ಅಂತ ತೋರ್ಸೋಕ್ಕೆ ಸ್ಟಾರ್ಟಿಂಗಲ್ಲೇ ತೋರ್ಸೋಕ್ಕಾಗಿಲ್ಲ, ಹಾಗಾಗಿ ಮಾಡ್ತಾ ಮಾಡ್ತಾನೆ ತೋರಿಸ್ತಾ ಇದ್ದೀನಿ. ನಂತರ ಇಲ್ಲಿ ತೊಳೆದಿಟ್ಕೊಂಡಂಥ ಎರಡು ಲೋಟ ಅಕ್ಕಿಯನ್ನು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿಯೆಲ್ಲ ಸೇರಿಸ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ನೀರನ್ನು ಒಂದಕ್ಕೆ ಒಂದು ಲೋಟಕ್ಕೆ ಎರಡು ಲೋಟ ನೀರಂತೆ ನಾಲ್ಕು ಲೋಟ ಹಾಕ್ಕೊತಾ ಇದ್ವಿ. ಇಲ್ಲಿ ಇನ್ನೊಂದು ಅರ್ಧ ಲೋಟ ಜಾಸ್ತಿ ಹಾಕೋಬೇಕಾಗುತ್ತೆ. ಕಿಚಡಿ ಸ್ವಲ್ಪ ಮೆತ್ತಗಿದ್ರೇ ಚೆಂದ, ಥರ ಉಡಿ ಉಡಿ ಥರ ಬರಬಾರ್ದು. ಹಾಗಾಗಿ ಇನ್ನೊಂದು ಅರ್ಧ ಲೋಟ ಜಾಸ್ತಿ ನೀರನ್ನ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ನೋಡ್ಕೊಂಡು ಸೇರಿಸ್ಕೋಬೇಕು. ನಾನು ಉಪ್ಪನ್ನು ಹಾಕಿರಲಿಲ್ಲ, ಹಾಗಾಗಿ ಉಪ್ಪನ್ನು ಹಾಕೋತಾ ಇದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಂತರ ಇಲ್ಲಿ ಇದ್ರ ಮೇಲೆ ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೋಬೇಕು. ಮತ್ತು ಅದಕ್ಕೂ ಮುಂಚೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಸೇರಿಸ್ಕೋಬೇಕಾಗುತ್ತೆ. ಇಲ್ಲಿ ಎರಡು ಲೋಟ ಅಕ್ಕಿ ಅಲ್ವಾ, ಅರ್ಧ ಹೋಳು ನಿಂಬೆಹಣ್ಣು ಸಾಕಾಗುತ್ತೆ. ನಿಂಬೆ ಹುಳಿ ಏನಾದರೂ ಕಮ್ಮಿ ಆಯ್ತಂದರೆ ಸ್ವಲ್ಪ ಮೊಸರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಂತರ ಇಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಇದು ಮನೆ ತುಪ್ಪ, ಅಂದರೆ ನಾವು ಸಂತೆಲಿ ಬೆಣ್ಣೆ ತೊಗೊಂಡು ತುಪ್ಪ ಮಾಡ್ಕೊಂಡಿರೋಂಥದ್ದು. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಮುಚ್ಚಳ ಮುಚ್ಚಿ ಒಂದು ವಿಶಿಲ್ ಬರ್ಸ್ಕೊಂಡ್ರೆ ಸಾಕು. ಒಂದು ಕುದಿ ಬರ್ತಾಯಿದೆ, ಕುದಿ ಬರೋಕ್ಕೆ ಬಿಟ್ಟಿದ್ದೆ. ಈಗ ಒಂದು ಮುಚ್ಚಳ ಮುಚ್ಚಿ ಒಂದು ವಿಶಿಲ್ನ ತೊಗೋತೀನಿ. ಈ ಪಕ್ಕದಲ್ಲಿ ಪೊಂಗಲ್ ಕೂಡ ರೆಡಿ ಆಗ್ತಿದೆ ನೋಡಿ, ಗಟ್ಟಿ ಆಗ್ತಿದೆ ನೋಡಿ. ಎಷ್ಟು ತೆಳುವಿತ್ತು, ಬೆಂದು ಬೆಂದು ಎಷ್ಟು ಗಟ್ಟಿ ಆಗ್ತಿದೆ. ಹೆಸರು ಬೇಳೆ ಗ ಅದ್ರ ನೀರಿನ ಅಂಶ ಎಲ್ಲನೂ ಹೀರ್ಕೊಬಿಡುತ್ತೆ, ಗಟ್ಟಿಯಾಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಏಲಕ್ಕಿನ ಗೆಜ್ಜಿಟ್ಕೊಂಡಿದ್ದೆ, ಆ ಪುಡಿಯನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಣ್ಣೂರಿಲ್ಲೇ ಬೇಯಿಸ್ಕೋಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಹಾಗಾಗಿ ಗಟ್ಟಿ ಪಾತ್ರೆನ ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ನಂತರ ಫೈನಲಾಗಿ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡ್ರೆ ಬಿಸಿ ಪೊಂಗಲ್ ಕೂಡ ರೆಡಿ ಆಯಿತು. ಬೆಲ್ಲದ ಪೊಂಗಲ್. ಕೆಲವರು ಸಕ್ಕರೆ ಪೊಂಗಲ್ ಮಾಡ್ತಾರೆ, ನಾನು ಇಲ್ಲಿ ಬೆಲ್ಲದ ಪೊಂಗಲ್ನ ಮಾಡಿದ್ದೀನಿ.
ಕುಕ್ಕರ್ ವಿಷಲ್ ಬಂತು. ಅದೇ ರೇ ಅದೇ ಗ್ಯಾಪಲ್ಲಿ ಸೌತೆಕಾಯಿ ಎಲ್ಲನೂ ಹೆರ್ಕೊಂಡು ಸೌತೆಕಾಯಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನಂತರ ಅದಕ್ಕೆ ಕೋಸಂಬರಿ, ತೆಂಗಿನಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ನೆನೆಸಿಟ್ಕೊಂಡಿರೋಂತಹ ಹೆಸರುಬೇಳೆ ಇಷ್ಟನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕ್ಯಾರೆಟ್ ಇರಲಿಲ್ಲ ಮನೇಲಿ, ಹಾಗಾಗಿ ಹೀಗೆ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಕ್ಯಾರೆಟ್ ಇರಲಿಲ್ಲ, ಏನಿದೆ ಅದನ್ನು ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಕೋಸಂಬರಿ ಕೂಡ ರೆಡಿ ಆಯಿತು. ಕುಕ್ಕರ್ ಕೂಡ ತಣ್ಣಗಾಯಿತು. ವಿಜಿಲ್ ತೆಗ್ದಿದ್ದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಘಮ ಘಮ ಅಂತ ಇದೆ. ಕಿಚಡಿ ವಾಸನೆ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಜೀರಿಗೆ ಹಾಕಿ ರುಬ್ಬಿ ಮಾಡಿರ್ತೀವಲ್ಲ, ಅದ್ರ ಸ್ಮೆಲ್ ತುಂಬ ಚೆನ್ನಾಗಿ ಬಂದಿದೆ, ಘಮ ಘಮ ಅಂತ ಇದೆ. ಫೈನಲಾಗಿ ಚಿಲ್ಕವರೆಕಾಳು ಕಿಚಡಿ ಕೂಡ ರೆಡಿ ಆಯಿತು. ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಹ್ಞೂ ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರಾಗಿದೆ ಚಿಲ್ಕವರೆಕಾಳು ಕಿಚಡಿ. ಬಿಸಿ ಬಿಸಿಯಾಗಿರೋಂಥ ಚಿಲ್ಕವರೆಕಾಳು ಕಿಚಡಿ ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಗೊತ್ತಾ, ಸೂಪರಾಗಿದೆ. ಅದರ ಜೊತೆ ಪೊಂಗಲ್ ಕೂಡ ರೆಡಿ ಆಯಿತು. ಪೊಂಗಲ್ಲು ಬಿಸಿ ಇದ್ದಾಗ ತೆಳುವಾಗಿರುತ್ತೆ, ಬಟ್ ಒಂದು ಅರ್ಧ ಗಂಟೆ ಬಿಟ್ಟು ನೋಡಿ ಸ್ವಲ್ಪ ತಣ್ಣಗಾಗಲಿ ಪೂರ್ತಿ ಗಟ್ಟಿಯಾಗಿಬಿಡುತ್ತೆ. ಈ ಬಿಸಿಗೆ ತೆಳು ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ತಣ್ಣಗಾದ್ಮೇಲೆ ಪೂರ್ತಿ ಗಟ್ಟಿ ಆಗುತ್ತೆ. ಪೊಂಗಲ್ ಕೂಡ ರೆಡಿಯಾಗಿದೆ. ಅದ್ರ ಜೊತೆ ಕೋಸಂಬರಿ ಕೂಡ ರೆಡಿಯಾಗಿದೆ. ನೋಡ್ತಾ ಇರ್ಬೋದು. ಇವತ್ತು ಸಿಂಪಲ್ಲಾಗಿ ನಮ್ಮನೇಲಿ ಅಡುಗೆನ ಮಾಡ್ಕೊಂಡಿದ್ದೀವಿ. ನಿಮಗೂ ಕೂಡ ಇವತ್ತಿನ ರೆಸಿಪಿ ಇಷ್ಟ ಆಯ್ತಂದರೆ ಈಗಲೇ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರೋಂಥ ಚಿಲ್ಕ ಅವರೆಕಾಳು ಕಿಚಡಿ, ಚಿಲ್ಕ ಅವರೆಕಾಳು ಕಿಚಡಿ, ಕೋಸಂಬರಿ ಮತ್ತು ಸ್ವೀಟ್ ಪೊಂಗಲ್ ಇವತ್ತು ನಾನು Sankranti ಹಬ್ಬಕ್ಕೆ ಮಾಡುವಂಥ ಸಿಂಪಲ್ ಅಡುಗೆ. ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ತಟ್ಟೆ ಹಿಡ್ಕೊಳಕ್ಕಾಯ್ತಲ್ಲ, ಬಿಸಿ ಇದೆ. ಸೂಪರಾಗಿದೆ, ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗಿದೆ, ಸಖತ್ತಾಗಿದೆ. ಸ್ವೀಟ್ ಪೊಂಗಲ್ ಕೂಡ ತುಂಬ ಚೆನ್ನಾಗಿದೆ. ಮಾಮೂಲಿ ಕೋಸಂಬರಿ ಇದನ್ನ ಸ್ವಲ್ಪ ಟೇಸ್ಟ್ ಮಾಡ್ತೀನಿ. ಇದು ಕೂಡ ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ನಮ್ಮ ನಮ್ಮನೆ Sankranti ಸ್ಪೆಷಲ್. ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ, ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Prithvi's family at twenty five YouTube ಚಾನಲ್ನ Subscribe ಮಾಡಿ.
ನಿಮ್ಮೆಲ್ರಿಗೂ ಕೂಡ ಈ video ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ.
Thank you for watching.